ನಮಸ್ಕಾರ ವೀಕ್ಷಕರೇ. ಸರ್, ಈಗ ದೈವದ ವಿಚಾರಕ್ಕೆ ಸಂಬಂಧಪಟ್ಟಂತೆ maimele devaru ಬರೋದು ಸಾಕಷ್ಟು ಕಡೆ ಇದರಲ್ಲಿ ಮೋಸ ನಡೀತದೆ ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಸುಮ್ಮನೆ ಮೈ ಮೇಲೆ ಏನೋ ದೇವರು ಬಂದೈತೆ ಅಂತ ಯಾರೋ ಒಬ್ಬ ಪೂಜಾರಪ್ಪ ಏನೋ ಒಂದು ಅವ್ರಿಗೆ ಬಂದಿದ್ದೆ ಮಾತಾಡ್ಕೊತ ಮೋಸ ಆಗುತ್ತೆ, ಮೋಸ ಮಾಡ್ತಾರೆ ಅಂತೆಲ್ಲ ಕೆಲವು ಹೊರಗಡೆ ನೋಡ್ತೀವಿ. ಇನ್ನು ಕೆಲವು ರಿಯಲ್ ಆಗಿರೋವನ್ನು ನೋಡಿದ್ದೀವಿ. ಯಾಕಂದರೆ ಅದರಲ್ಲಿ ಮೋಸ ಅನ್ನೋದು ಕಾಣಿಸಲ್ಲ ನಮಗೆ. ರಿಯಲ್ಲಾಗಿ ದೈವಗಳು ಬಂದು ಆಕರ್ಷಣೆ ಆಗಿ ಮೈಯಲ್ಲಿ ಅವರ ಅವಶ್ಯ ಮೈಯಲ್ಲಿ ಇರುತ್ತೋ ಎಲ್ಲಿರುತ್ತೋ, ಬಟ್ ಅವ್ರ ಮುಖಾಂತರ ಮಾತಾಡಿಸುತ್ತೆ. ಕೆಲವೊಂದು ಒರಿಜಿನಲ್ ವಿಚಾರಗಳನ್ನ ಹೇಳ್ತವೆ. ಈ ವ್ಯಕ್ತಿಗೆ ಗೊತ್ತಿಲ್ಲ, ಗೊತ್ತೇ ಇರೋದಿಲ್ಲ, ಆ ವ್ಯಕ್ತಿ ಪರಿಚಯನೇ ಇರೋಲ್ಲ. ಆದರೂ ಕೂಡ ಯಾರು ಬಂದು ಪ್ರಶ್ನೆ ಹಾಕಿರ್ತಾನೆ, ಅವನದು ಫುಲ್ ಭವಿಷ್ಯ, ಫುಲ್ ಅವನ ಹಿಂದೆ ಮುಂದೆ ನಡೆದಿರೋ ವಿಚಾರಗಳು ಎಲ್ಲ ಪಿನ್ ಟು ಪಿನ್ ಹೇಳ್ತಾರೆ. ಅದು ಸತ್ಯನೂ ಇರುತ್ತೆ, ಅವನು ಒಪ್ಕೊತಾನೆ, ಹೌದು ಇದು ಹೆಂಗೆ ಇವ್ರಿಗೆ ಅಂತ. ಸೊ ಅಲ್ಲಿ ದೈವ ಇದೆ ಅಂತ ನಮ್ಗೆ ಕಾಣಿಸುತ್ತೆ ಕಣ್ಣಿಗೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ದೈವ ಬರೋದಿಲ್ಲ. ಇವಾಗ ನಮ್ಮ ಮೇಲೆ ದೇವ್ರನ್ನ ಬರ್ಸಿ ಅಂದರೆ ದೇವರು ಬರೋಲ್ಲ. ಕೆಲವ್ರಿಗೆ ಯಾಕೆ ದೇವರು ಬರುತ್ತೆ? ಸಣ್ಣ ಮಕ್ಕಳಿಗೂ ಬರುತ್ತೆ, ಏಜ್ ಆಗಿರೋರಿಗೂ ಬರುತ್ತೆ. ಆ ದೈವನ ತಗೋಬೇಕು, ಇಲ್ಲ ಅವ್ರದ್ದೊಂದು ಶಕ್ ಅವರ ಒಂದು ಆಹ್ವಾನ ಆಗಬೇಕು ಅಂದರೆ ಆ ವ್ಯಕ್ತಿ ಯಾವ ರೀತಿ ಇರಬೇಕು, ಇದೇನಾದರೂ ಒಂದು ನಿಯಮಗಳಿದಾವ, ಇಲ್ಲಾಂದರೆ ಇದರಲ್ಲಿ ಏನಾದರೂ ಒಂದು ಪ್ರೊಸೆಸ್ ಮಾಡ್ಕೊಂಡು ಮಾಡಿಕೊಂಡಾಗ ಎಲ್ಲರಿಗೂ ಆವಶ ಆವೇಶನ ಆಗುತ್ತಾ, ದೈವ ಆಹ್ವಾನ ಆಗುತ್ತಾ? ಈ ದೈವದ್ದು ಕಾನ್ಸೆಪ್ಟು ಯಾವ ರೀತಿ ಇದು ಆಹ್ವಾನ ಆಗುತ್ತೆ, ಯಾರಿಗೆಲ್ಲ ಆಹ್ವಾನ ಆಗುತ್ತೆ, ಮತ್ತು ಇದರಲ್ಲಿ ಯಾವ ರೀತಿ ಒಂದು ಸತ್ಯನ ನಾವು ನೋಡ್ಬೋದು?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಅರವಿಂದ್ ಸರ್, ನೀವು ಕೇಳಿದಂಥ ಪ್ರಶ್ನೆಗೆ ದೈವ ನುಡಿ ಸತ್ಯ, ದೈವ ಸತ್ಯ.
ಹ್ಞೂ ಹ್ಞೂ
ನುಡಿಯುವಂಥ ವ್ಯಕ್ತಿ ಮೇಲೆ ನಿರ್ಧಾರ ಆಗುತ್ತೆ.
ಹ್ಞೂ
ಈಗ ನಮ್ಮ ಧರ್ಮದ ಬಗ್ಗೆ, ನಮ್ಮ ದೈವಗಳ ಬಗ್ಗೆ, ಆವೇಶದ ಬಗ್ಗೆ ಯಾವುದೇ ಜಾತಿ ಧರ್ಮದವ್ರು ಯಾರೂ ನಮ್ಮನ್ನು ಅವಹೇಳನ ಮಾಡ್ತಾ ಇಲ್ಲ.
ಹೌದು,
ನಮ್ಮ ಧರ್ಮದವರೇ, ನಮ್ಮ ಜೊತೆ ಇರೋರೇ ನಮ್ಮ ದೈವಗಳ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡ್ತಾರೆ.
ಮಾಡ್ತಾವ್ರೆ. ಹ್ಞೂ
ಈಗ ನಾವು ಈಗ ಈ ಒಂದು ಎರಡು ವರ್ಷದಿಂದ ಕಂಡಂತೆ, ಮುಂಚೆ ಈ ನಮ್ಮ ಭಾಗಕ್ಕೆಲ್ಲ ಗೊತ್ತೇ ಇರಲಿಲ್ಲ.
ಹ್ಞೂ
ಮಂಗಳೂರು ಭಾಗದಲ್ಲಿ ಕೋಲ ಕುಣಿತ, ಕೊರಗಜ್ಜ, ದೈವ ಕುಣಿತ ಅಂತ ಹೇಳ್ತಾರೆ.
ಹಾಂ, ಹೌದು.
ಇವತ್ತಿಗೂ ಕೂಡ ಇಡೀ ದೇಶದ ಮಟ್ಟಿಗೆ, ಹೊರದೇಶಕ್ಕೂ ಕೂಡ ತೋರಿಸಿದಂಥವರು ಕಾಂತಾರ ಚಿತ್ರದಲ್ಲಿ ದೈವ ಕೋಲ.
ಹ್ಞೂ ಹಾಂ, ಹೌದು ಹೌದು.
ಇಡೀ ದೇಶ ನಂಬ್ತು, ಸತ್ಯ ಇದೆ, ಹೌದು ಕೋಲ ಇದೆ, ದೈವ ಇದೆ.
ಹ್ಞೂ ಹ್ಞೂ
ಯಾವ ಭಾಗದಲ್ಲಿ ಹೋದರೂ ಅದೇ ತಾನೇ ದೈವ.
ಹೌದು.
ಅಲ್ಲಿ ಕೊಟ್ಟಿದ್ದ ವಾಗ್ದಾನನೂ ಅದೇ, ಈಗ ಇಲ್ಲಿ ನಮ್ಮ ಭಾಗದಲ್ಲಿ ಕೊಡ್ತಿರೋ ವಾಗ್ದಾನನೂ ಅದೇ.
ಹ್ಞೂ
ಆ ಭಾಗದಲ್ಲಿ ಕೊಟ್ಟಂಥ ಕಾಂತಾರ ಚಿತ್ರದ ದೈವದ ಬಗ್ಗೆ ಎಲ್ಲರೂ ನಂಬುದ್ರಿ.
ಹ್ಞೂ
ನಿಮ್ಮೂರಿನಲ್ಲಿರ್ತಕ್ಕಂಥ ದೇವತೆ ಬಗ್ಗೆ ಯಾಕೆ ನಿಮಗೆ ನಂಬಿಕೆ ಇಲ್ಲ?
ಹ್ಞೂ
ಅಲ್ಲಿಗೆ ಆ ದೈವ ಬಂದು ಹೇಳೋ ವ್ಯಕ್ತಿ ಮೇಲಿರೋ ದ್ವೇಷನ ಇಲ್ಲ ದೈವದ ಮೇಲಿರೋ ದ್ವೇಷನ?
ಹಾಂ ಹ್ಞೂ
ದೈವ ಎಲ್ಲರ ಮೇಲೂ ಬರಲ್ಲ.
ಹ್ಞೂ
ಈಗ ನೀವು ಕೇಳ್ಬೋದು, ನನ್ನ ಮೇಲೆ ಬರ್ಸಿ ನೋಡೋಣ, ಈಗ ನೀವು ಇಲ್ಲಿ ಕೂತಿದ್ರಿ ಇಷ್ಟೆಲ್ಲ ಹೇಳ್ತಿದ್ದೀರ, ಈ ಈ ಹುಡುಗನ ಮೇಲೆ ಬರ್ಸಿ, ಸಾಧ್ಯ ಇಲ್ಲ.
ಹೌದು. ಹ್ಞೂ ಹೌದು. ಹ್ಞೂ
ನಾವು ಕೇಳಿದಾಗ ನಾವು ಕೂಗಿದಾಗ ಬರಲ್ಲ. ಅದಕ್ಕೆ ಆದಂಥ ವ್ರತ, ನೇಮ, ನಿಷ್ಠೆ ಅನ್ನೋದಿರುತ್ತೆ. ನೀವು ಎಷ್ಟೋ ಗುರುಗಳನ್ನ, ದೈವಾರಾಧಕರನ್ನ ಕೇಳಿ,
ಹ್ಞೂ
ಈ ಜಾಗದಲ್ಲಿ ಕೂತ್ಕೊಂಡ್ರೆ ಅವ್ರು ಕೂರಲ್ಲ, ಅವ್ರದ್ದೇ ಆದಂಥ ಪದ್ಧತಿ ಇರುತ್ತೆ.
ಹ್ಞೂ ಇರುತ್ತೆ.
ಈ ರೀತಿ ಆಹಾರ ಊಟ ಮಾಡು ಅಂದರೆ ಅವ್ರು ಮಾಡಲ್ಲ. ಈಗ ಒಬ್ಬರು ಮನೇಲಿ ಕರ್ಕೊಂಬಂದು ಈಗ ನಮ್ಮ ಮನೇಲಿ ಊಟ ಮಾಡು ಅಂದರೆ ಅವ್ರು ಮಾಡಲ್ಲ. ಅವ್ರು ಅವತ್ತಿಂದ ಪಾಲಿಸ್ಕೊಂಬಂದಿರತಕ್ಕಂಥ ನೇಮ.
ಹೌದು.
ಅದ್ರ ಪ್ರಕಾರವಾಗಿ ಯಾರಿದ್ದು ದೈವಾಂಶ ಅವ್ರಿಗೆ ಒಲ್ದಿರುತ್ತೆ, ದೈವ ಒಲಿಬೇಕು. ಈಗ ನಾವು ಪ್ರೀತಿ ಇದ್ದರೆ ಮಾತ್ರ ಒಬ್ಬ ವ್ಯಕ್ತಿನ ಮಾತಾಡ್ಸೋದಕ್ಕೆ ಸಾಧ್ಯ.
ಹೌದು.
ಏನಕ್ಕೆ ಈಗ ನಮ್ಮೂರಾಗಿರೋರು ಎಲ್ಲರನ್ನೂ ನಾವು ಮಾತಾಡ್ಸಲ್ಲ?
ಹೌದು.
ಊರಲ್ಲಿ ತುಂಬ ಜನ ಇದೆ, ಸಾವಿರ ಜನ ಇದ್ದಾರೆ, ಸಾವಿರ ಜನಕ್ಕೂ ನಾವು ಯಾಕೆ ಫ್ರೆಂಡ್ಸ್ ಆಗಿಲ್ಲ?
ಹ್ಞೂ
ನಮಗೆ ಯಾರ ಮೇಲೆ ಪ್ರೀತಿ ಇರುತ್ತೆ ಅವರು ಮಾತ್ರ ನಾವು ಮಾತಾಡ್ಸೋದಕ್ಕೆ ಸಾಧ್ಯ.
ಹ್ಞೂ
ದೈವನೂ ಅಷ್ಟೇ, ಯಾರಿಗೆ ಒಲುಮೆ ಇರುತ್ತೆ, ಯಾರಿಗೆ ಆವೇಶ ಆಗಬೇಕಂತ ಇರುತ್ತೆ ಅಂಥವ್ರಿಗೆ ಮಾತ್ರ ಒಳ್ಳೆಯದು.
ಹ್ಞೂ
ಅಂದರೆ ಇಷ್ಟೇ ವಯಸ್ಸು ಅಂತ ಇಲ್ಲ, ಅದಕ್ಕೆ ವಯಸ್ಸಿನ ಅಂತರ ಇಲ್ಲ.
ಓಕೆ.
ಮಾತಾಡೋಕ್ಕೆ ಬರೋ ಮಗುವಿನಿಂದ ಐದು ವರ್ಷದ ಮಗುವಿನಿಂದ ನೂರು ವರ್ಷದವರೆಗೂ ಯಾರಿಗೆ ಬೇಕಾದರೂ ದೈವ ಆವೇಶ ಆಗ್ಬೋದು.
ಹ್ಞೂ
ನಮ್ಮ ಅಥರ್ವಣ ವೇದದಲ್ಲಿ ದೈವಾವೇಶ ಮಂತ್ರಗಳೇ ಸಪ್ರೇಟ್ ಇದೆ.
ಹ್ಞೂ
ದೈವ ಭಾಷೆಯಲ್ಲಿ ಆವೇಶ ಮಂತ್ರಗಳನ್ನ ಹಾಕಿದ್ರೆ ದೈವ ಬರಂತೂ ಸತ್ಯ ನಡೆದಿದೆ.
ಹ್ಞೂ ಹ್ಞೂ
ನಾನು ಕಣ್ಮುಂದೆ ಎಷ್ಟೋ ಜನಕ್ಕೆ ತೋರಿಸಿದ್ದೀನಿ. ಈಗ ದೈವ ಆವೇಶ ಆದ ನಂತರ ಆ ಮಗು ಹುಟ್ಟೇ ಇರಲ್ಲ ಇನ್ನು, ಆ ಹಿಂದೆ ನಡೆದಂಥ ಘಟನೆಗಳನ್ನೆಲ್ಲ ಹೇಳುತ್ತೆ.
ಹ್ಞೂ ನೋಡಿರೋದಿಲ್ಲ ಆವಾಗ ಇದು ಸತ್ಯ ಅಂತ.
ನೋ ಮಗುನೇ ಹುಟ್ಟಿರಲ್ಲ, ಆ ಆ ಮನುಷ್ಯ ವ್ಯಕ್ತಿನೇ ಹುಟ್ಟಿರೋದಿಲ್ಲ, ಹಿಂದೆ ನಡೆದಂಥ ಎಲ್ಲ ಘಟನೆಗಳನ್ನು ಅಲ್ಲಿ ಹೇಳ್ತಾ ಇರುತ್ತೆ.
ಹೌದು ಹೌದು ಹೌದು.
ಕೆಲವೊಂದು ಎಷ್ಟೋ ದೇವಸ್ಥಾನಗಳು, ಹಳೇ ದೇವಸ್ಥಾನಗಳು ನಮಗೆ ನಮ್ಮ ತಂದೆಯವರು ಹುಟ್ಟೋದಕ್ಕಿಂತ ಮುಂಚೆನೇ, ನಿಮ್ಮ ತಂದೆಯವರು ಹುಟ್ಟೋದಕ್ಕಿಂತ ಮುಂಚೆನೇ ನಶಿಸಿ ಹೋಗಿರುತ್ತೆ, ಭೂಮಿಲಿ ಮುಚ್ಚೋಗಿರುತ್ತೆ.
ಹೌದು.
ದೈವ ಆವೇಶ ಆಗಿ ಬಂದು ಆ ಜಾಗನ ಕರ್ಕೊಂಡೋಗಿ ತೋರಿಸಿರೋ ಜ ನಿದರ್ಶನಗಳು ಎಷ್ಟೋ ಇದೆ. ಈ ಸ್ಥಳದಲ್ಲಿ ದೇವರಿತ್ತು, ಈ ಸ್ಥಳದಲ್ಲಿ ಇಂಥ ವಸ್ತು ಇದೆ ಬಗಿರಿ ಅಂತ ನಿಂತು ಬಗ್ಸಿ ತಕ್ಕೊಂಬಂದಿರೋವು ಎಷ್ಟೋ ಇದ್ದಾವೆ.
ಹ್ಞೂ
ಆದರೆ ಇವೆಲ್ಲ ಹೊರಗಡೆ ಪ್ರಪಂಚಕ್ಕೆ ಬಂದಿಲ್ಲ,
ಹ್ಞೂ ಪಬ್ಲಿಸಿಟಿ ಆಗಿಲ್ಲ.
ಪಬ್ಲಿಸಿಟಿ ಆಗಿಲ್ಲ. ದೈವ ಇರೋದು ಸತ್ಯ, ಆವೇಶ ಆಗೋದು ಸತ್ಯ. ಬರೀ ಈಗ ಇಷ್ಟೂ ಏನೂ ಗೊತ್ತಿಲ್ಲದಿರೋ ಒಂದು ಮಗು ಹಿಂದೆ ನಡೆದಂಥ ಎಲ್ಲ ಘಟನೆ ಹೇಳುತ್ತೆ ಅಂದರೆ ಅದು ಯಾವ ಶಕ್ತಿ?
ಸೊ ಅದರಿಂದ ಏನೋ ಒಂದು ದೈವದ ಶಕ್ತಿ ಅಲ್ಲಿ ಅವ್ರ ಮುಖಾಂತರ ನುಡಿಸ್ತಾ ಇದೆ ಅಂತ ತಿಳ್ಕೊಬೇಕಾಗುತ್ತೆ.
ಹೌದಲ್ವಾ?
ಹೌದು.
ದೈವ ಇಲ್ಲದೆ ಏನೂ ಇಲ್ಲ. ಆವೇಶ ಆಗೋದು ಸತ್ಯ. ಈಗ ನಾನು ಹೇಳ್ದಂಗೆ ಈಗ ಯಾವುದೋ ಊರಲ್ಲಿ ಇರುತ್ತೆ ಒಂದು ಮಗು, ಇಲ್ಲಿಗೆ ಬಂದಿರುತ್ತೆ ಒಂದು ದೇವಸ್ಥಾನಕ್ಕೆ.
ಹ್ಞೂ ಹೌದು. ಹ್ಞೂ
ಇಲ್ಲಿ ಯಾವುದೋ ಊರಿಂದ ಬಂದಿರೋ ವ್ಯಕ್ತಿ ದೇವ್ರಿಗೆ ಕೈ ಮುಗಿತಾ ಇರ್ತಾನೆ, ದೈವ ಆವೇಶ ಆಗುತ್ತೆ, ಅವಾಗ ಕರೆದು ಹೇಳುತ್ತೆ, ನಿನಗಿಂತ ತೊಂದರೆ ಆಗಿದೆ, ನೀನು ಹೋಗು ಹಿಂಗೆ ಮಾಡ್ಕೋ, ಇಂಥದ್ದಾಗಿಲ್ವಾ ಅಂತ ಕೇಳಿದ್ರೆ ಆ ವ್ಯಕ್ತಿ ಹೌದು ಸತ್ಯ ನಡೆದಿರೋ ಘಟನೆ ಅಂತ ಹೇಳ್ತಾನೆ.
ಹೌದು.
ಹೆಂಗೆ ಸಾಧ್ಯ?
ಹೌದು. ಸೊ ಇದರಲ್ಲಿ ಸುಳ್ಳು ಅನ್ನೋದಿರಲ್ಲ, ಆಗ ಸತ್ಯನೇ ಇಲ್ಲಿ ಕಣ್ಣು ಮುಂದೆ ಒಪ್ಕೊತಾ ಇದ್ದೀವಿ.
ಎಲ್ಲನೂ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಅದರಲ್ಲಿ ಜೀವನೋಪಯೋಗಕ್ಕಾಗಿ ಕೆಲವು ಜನ ಸುಳ್ಳು ಹೇಳ್ಬೋದು, ಅವ್ರ ಹೊಟ್ಟೆಪಾಡಿಗೆ ಸುಳ್ಳು ಹೇಳ್ಕೋಬೋದು.
ಹ್ಞೂ
ನಾನು ಎಲ್ಲರನ್ನೂ ಸರಿ ಅಂತ ಹೇಳ್ತಿಲ್ಲ, ಆದರೆ ಇರೋರೆಲ್ಲ ಸುಳ್ಳಲ್ಲ.
ಬಟ್ ಎಲ್ಲವೂ ಸುಳ್ಳಲ್ಲ. ಹ್ಞೂ ಹೌದು.
ಕೆಲವೊಬ್ರಿಗೆ ಅವಶ್ಯಕತೆಯೇ ಇರಲ್ಲ.
ಹ್ಞೂ
ಎಷ್ಟೋ ಎಷ್ಟೋ ಎಜುಕೇಟೆಡ್ಗಳು, ಡಿಗ್ರಿ ಮಾಡಿರೋರು, ಇಂಜಿನಿಯರ್ಸ್ಗಳಿಗೆ ಇವತ್ತು ಈ ಅನುಭವ ಆಗಿದೆ.
ಹಾಂ. ಸೊ ಅದರಲ್ಲಿ ಅವರು ಬೇಕಂತ ಏನೂ ಮಾಡ್ತಾ ಇರಲ್ಲ, ಅವರಲ್ಲಿ ಏನೋ ಒಂದು ಶಕ್ತಿ ಆಹ್ವಾನ ಆಗಿ ಇದನ್ನು ತಿಳಿಸ್ ತಿಳಿಸ್ತಾ ಇರೋದು.
ಒಂದು ದೈವ ಆವೇಶ ಆದಾಗ ಆ ವ್ಯಕ್ತಿಗೆ ಮೈ ಮೇಲೆ ಪ್ರಜ್ಞೆ ಇರೋದಿಲ್ಲ.
ಹ್ಞೂ
ನಾನು ಏನು ಹೇಳ್ತಿದ್ದೀನಿ, ನೀವು ಆ ಆವೇಶ ಮುಗಿದ ನಂತರ ಆ ವ್ಯಕ್ತಿನ ಕೇಳ್ರಿ, ಏನು ಹೇಳಿದೆ ನೀನು, ಏನಾಯ್ತಂದರೆ ಗೊತ್ತಿಲ್ಲ ಅಂತಾರೆ.
ಸೊ ಇದು ಸತ್ಯ.
ಇದು ಸತ್ಯ. ನಾವು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಆ ವ್ಯಕ್ತಿ ಮೇಲಿರೋ ದ್ವೇಷನೋ ಇಲ್ಲ ಜಾಗದ ಮೇಲಿರೋ ದ್ವೇಷನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಧರ್ಮನ ನಾವೇ ಹಾಳು ಮಾಡ್ತಾ ಇದ್ದೀವಿ, ಎದುರಿಸ್ತಾ ಇದ್ದೀವಿ.
ಹಾಳು ಮಾಡುತ್ತೆ. ಹ್ಞೂ
ಇದು ಸುಳ್ಳು, ಈ ಧರ್ಮ ಹಿಂಗಿಲ್ಲ. ಯಾವುದೇ ಬೇರೆ ಯಾವುದೇ ಧರ್ಮದಲ್ಲಿ ಈ ರೀತಿ ಹೇಳಿದ್ದನ್ನು ನೀವು ನೋಡಿದ್ದೀರಾ?
ಅಲ್ಲ, ಇಷ್ಟೊಂದು ವಿಚಾರಗಳು ಬೇರೆ ಧರ್ಮಗಳಲ್ಲಿ ಇಲ್ಲೇ ಇಲ್ಲ.
ಇಲ್ಲ.
ಇದರಲ್ಲಿ ಅನ್ಲಿಮಿಟೆಡ್.
ಹೌದು,
ಯಾವುದೇ ಒಂದು ಹ್ಯಾಂಗಲಲ್ಲಿ ನೋಡಲಿ, ಇಲ್ಲ ಯಾವುದೋ ಒಂದು ದಾರಿನಲ್ಲಿ ಏನು ನೋಡಿದ್ರೂ ಅದಕ್ಕೆ ಹಿಂದೆ ಒಂದು ಏನೋ ಒಂದು ಇರುತ್ತೆ, ಅದು ಚರಿತ್ರೆ ಉಟ್ಕೊತದಲ್ಲಿ ಅಲ್ಲೇ ಒಂದು ಹೊಸ ಚರಿತ್ರೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ.
ಅದು ಹಿಂದೆ ಇರುತ್ತೆ
ಸೊ ಬೇರೆ ಧರ್ಮಗಳಲ್ಲಿ ಲಿಮಿಟೆಡ್ ಇದೆ, ಇಷ್ಟೊಂದು ವಿಸ್ತಾರವಾಗಿ ಎಲ್ಲೂ ಕಾಣಿಸಲ್ಲ. ಹಾಗಾಗಿ ಇದರಲ್ಲಿ ಎಲ್ಲವೂ ಇದರಿಂದ ಒಂದೊಂದು ಕತೆ ಹೇಳ್ತಾರಲ್ಲ ಅಂಥೇಳಿ ಕನ್ಫ್ಯೂಸ್ ಆಗಿರ್ಬೋದು, ಇಲ್ಲಾಂದರೆ ಇದು ಸುಳ್ಳಂತ ಹೇಳ್ಬೋದೋ ಗೊತ್ತಿಲ್ಲ. ಆ ಅನುಭವ ಅವ್ರಿಗಿಲ್ಲ ಅಂತ ನಾವು ತಿಳ್ಕೊಬೇಕು.
ಖಂಡಿತ. ಅದರ ಅನುಭವ ಅವ್ರಿಗೆ ಬಂದಿಲ್ಲ.
ಹ್ಞೂ
ಈಗ ಯಾರೋ ಒಬ್ಬ ಬರ್ತಾನೆ ಮಂಡ, ನನಗೆ ಮೇಲೆ ತೋರಿಸು, ಮತ್ತೆ ನನ್ನ ಮೇಲೆ ದೇವ್ರು ತೋರಿಸು, ನನ್ನ ಮೇಲೆ ತೋರಿಸು.
ಹಾಂ ಹೌದು.
ಅದು ನಾನು ಕರ್ದಾಗ ಬರಬೇಕಾ, ಅದಾಗ ಅದು ಬರಬೇಕಾ?
ಸೊ ದೈವ ನಾವು ಕರೆದಾಗ ಬರೋದಿಲ್ಲ.
ನಾವು ಕರ್ದಾಗ ಬರಲ್ಲ. ಅದು ಪ್ರೀತಿಯಿಂದ ಅದು ಯಾವಾಗ ಬರುತ್ತೋ ಆವಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕು, ಕೇಳ್ಕೋಬೇಕು.
ಹೌದು. ಹ್ಞೂ
ಇದು ನಮ್ಮ ಸನಾತನ ಧರ್ಮದಲ್ಲಿ ಅವತ್ತಿಂದ ನಡ್ಕೊಂಬಂದಿರೋದು, ಋಷಿಮುನಿಗಳ ಕಾಲದಿಂದನೂ ಕೂಡ ಬಂದಿರೋದು ಈ ನುಡಿಗಳು, ದೈವ ನುಡಿ, ದೇವತೆ ಆವಾಹನೆ ಪ್ರತಿಯೊಂದು.
ಹ್ಞೂ ಹ್ಞೂ
ಇವತ್ತು ನಾನು ಒಂದು ಊರಿಗೆ, ಒಂದು ಗ್ರಾಮಕ್ಕೆ ದೇವಿನ ಪ್ರತಿಷ್ಠಾಪನೆಗೆ ಅಂತ ಹೋದರೆ, ಮೆರೆಯ ದೇವತೆ ಆಗ್ಬೋದು, ಮೂಲ ದೇವತೆನೇ ಆಗ್ಬೋದು, ಗಂಗೆ ಅಂತ ತರ್ತೀವಿ.
ಹ್ಞೂ
ಗಂಗೆ ಪೂಜೆ ಮಾಡಿ ಮೊದಲಿಗೆ ಹೋಗಿ ಗಂಗೆ ಪೂಜೆ ಆದ ನಂತರ ಅಲ್ಲಿಂದ ಒಂದೈದು ಜನ ಮುತ್ತೈದೆಯರ ಕೈಲಿ ಇಲ್ಲ ಒಂದು ಚಿಕ್ಕ ಚಿಕ್ಕ ಮಕ್ಳ ಕೈಲಿ ಗಂಗೆನ ಒರೆಸಿ ಗಂಗೆನ ತೊಗೊಂಬರ್ತೀವಿ.
ಹೌದು. ಹ್ಞೂ
ಗಂಗೆ ತೊಗೊಂಬರ್ಬೇಕಾದ್ರೆ ಎಷ್ಟೋ ದೈವ ಆವೇಶ ಆಗಿರೋದಿದೆ.
ಹ್ಞೂ ಹೌದು.
ದೈವ ಆವೇಶ ಆಗಿ ಆ ಹಿಂದೆ ನಡೆದಿದ್ದನ್ನೆಲ್ಲ ಅಲ್ಲಿ ಹೇಳಿದೆ.
ಹ್ಞೂ
ಈಗಲೂ ಆ ಪದ್ಧತಿಗಳು ಹಂಗೆ ನಡ್ಕೊಂಡು ಬರ್ತಾ ಇದೆ ನಮ್ಮ ಪರಂಪರೆಯಲ್ಲಿ. ನಾವು ಅದನ್ನು ಉಳಿಸ್ಕೊತಾ ಇಲ್ಲ, ನಾವೇ ಅದನ್ನು ಹೋಗೋ ತೆಗಳ್ತಾ ಇದ್ದೀವಿ, ಇದು ಸುಳ್ಳು ಇದಿಲ್ಲ ಅಂತ. ಹಂಗೆ ಬೇಕು ಅಂದರೆ ಅದ್ರ ಬಗ್ಗೆ ಪರೀಕ್ಷೆ ಮಾಡಬೇಕು, ಅಧ್ಯಯನ ಮಾಡಬೇಕು, ಆ ನಂತರ ಅದ್ರ ಬಗ್ಗೆ ಹೇಳಬೇಕು. ಗೊತ್ತಿಲ್ಲದೇ ಇದೇ ಸುಳ್ಳು ಅಂತ ಹೇಳಬಾರ್ದು.
ಹೌದು. ಸೊ ಮೊನ್ನೆ ಒಂದು ನಮ್ಮ ಕನ್ನಡ ಫಿಲ್ಮ್ ಚೇಂಬರಲ್ಲಿ ಸೊ ಎಲ್ಲರೂ ಒಂದು ಮಂಗಳೂರಿಂದ ಒಬ್ಬ ಒಂದು ಅಂದರೆ ಒಂದು ಪೂಜೆ ಮಾಡಿಸಿದ್ರು.
ಹ್ಞೂ
ಒಬ್ಬ ಅಂದರೆ ದೊಡ್ಡ ದೊಡ್ಡ ಪುರೋಹಿತರು, ಅದಕ್ಕೆ ಸಂಬಂಧಪಟ್ಟವರು ಬಂದು ಅಲ್ಲಿ ಒಂದು ಏನಾದರೂ ತೊಂದರೆ ಇದ್ದರೆ ಅದು ಕ್ಲೀನ್ ಆಗಲಿ ಅಂತ ಅಲ್ಲೊಂದು ಹೋಮಗಳು, ಪೂಜೆಗಳು, ಸೊ ಕೆಲವೊಂದಷ್ಟು ವಿಚಾರಗಳು ಇದೆ, ಪೂಜೆಗಳು ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಆರ್ಟಿಸ್ಟು, ಸೊ ಅವ್ರ ಹೆಸರು ನೆನಪಿಲ್ಲ. ಸೊ ಅವ್ರಿಗೆ ಏನೋ ಒಂದು ಆಹ್ವಾನ ಆಗಿ ಅವರು ಮೈ ಮೇಲೆ ಏನೋ ಬಂದಂಗೆ ಸ್ವಲ್ಪ ಹೊತ್ತು ಕುಣಿದ್ರು. ಕುಣಿದ್ರು ಅನ್ನೋದಕ್ಕಿಂತ ಅವರು ಕಂಟ್ರೋಲ್ ಸಿಗಲಿಲ್ಲ. ಸೊ ಅಲ್ಲಿ ಯಾವುದೋ ಒಂದು ಆವೇಶನೇ ಅವ್ರ ಮೇಲೆ ಆಯಿತು ಅಂತ ನಾವು ಅಂದ್ಕೊಳ್ಳೋದಾ, ಇಲ್ಲ ಅದು ಏನು ಅಂತ ಆ ಥರ?
ನೀವು ಹಿಂದೆ ಒಂದು ದೇವರಾಜ್ ಅವ್ರದ್ದು ಶ್ರುತಿ ಅವ್ರದ್ದು ದುರ್ಗಾಶಕ್ತಿ ಅಂತ ಒಂದು ಮೂವಿ ನೋಡಿರ್ತೀರಿ.
ಹೌದು.
ಆ ಮೂವಿ ಕ್ಲೈಮ್ಯಾಕ್ಸಲ್ಲಿ ಆ ಚಿತ್ರ ನಿರ್ದೇಶನ ಮಾಡಿದಂಥ ಡೈರೆಕ್ಟರ್ಗಳನ್ನ ಹೋಗಿ ಕೇಳಿ, ಆಗಿನ ಲೆಕ್ಕಾಚಾರಕ್ಕೆ ನಾನು ತಿಳಿದಂತೆ ಕ್ಲೈಮ್ಯಾಕ್ಸ್ನಲ್ಲಿ ಫೈನಲ್ಲಾಗಿ ಆ ಕೊಂಡ ತುಳಿಯೋ ಇದರಲ್ಲಿ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಂಥ ಎಲ್ಲರಿಗೂ ಕೂಡ ದೈವಾವೇಶ ಆಗಿತ್ತಂತೆ.
ಹ್ಞೂ ಹ್ಞೂ
ಅದು ಬಿದ್ದು ಉಳ್ಳಾಡಿರೋದು ಆ ಲಾಸ್ಟ್ ಸಾಂಗ್ನ ನೀವು ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿ, ಆ ಮಡಕೆ ಹಿಡ್ಕೊಂಡು ಬೆಂಕಿ ಹೊತ್ಕೊಂಡು ಆಡ್ತಾ ಇದ್ದಾರೆ, ಅವ್ರು ಯಾರಿಗೂ ಮೈ ಮೇಲೆ ಪ್ರಜ್ಞೆ ಇಲ್ಲ, ಬಿದ್ದು ಉಳ್ಳಾಡ್ತಾ ಇದ್ದಾರೆ. ಅಲ್ಲಿ ಇದ್ರವರೆಲ್ಲ ಬಂದು ಎತ್ಕೊಂಡ್ರು ಕೂಡ ಅವ್ರು ಕಂಟ್ರೋಲ್ ಆಗ್ತಾ ಇಲ್ಲ.
ಸೊ ಆಗುತ್ತೆ, ಆಹ್ವಾನ ಆಗುತ್ತೆ.
ನಾವು ಸ್ಥಳ, ಆ ಸ್ಥಳ ಮಹಿಮೆ ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಹಂಗಿರ್ಬೇಕಾದ್ರೆ ದೈವ ಆವಾಹನೆ ಸುಳ್ಳು ಅನ್ನೋರು ನನ್ನ ಲೆಕ್ಕದಲ್ಲಿ ಅವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಅಂತ. ಅರಿವಿದ್ರೆ ಅವ್ರು ಅದ್ರ ಬಗ್ಗೆ ಮಾತನಾಡಲ್ಲ. ಯಾವುದೂ ಸುಳ್ಳಲ್ಲ, ನಮ್ಮ ಪೂರ್ವಿಕರು ನಮಗೆ ಕೊಟ್ಟೋಗಿರೋದು ಯಾವುದೂ ಸುಳ್ಳಲ್ಲ. ಇದರಲ್ಲಿ ಯಾವುದೂ ಮೂಢನಂಬಿಕೆ ಇಲ್ಲ, ನಂಬಿಕೆ ಅಷ್ಟೇ. ಈಗ ನಿಮಗೆ ದೈವದ ಜೊತೆಗೆ ದೈವ ಐತೆ ಅಂದಮೇಲೆ ದುಷ್ಟಶಕ್ತಿನೂ ಐತೆ ಅಂತ. ಈಗ ಯಾವುದೋ ಒಂದು ಮಗುಗೆ, ಒಂದು ಹದಿನೈದು ವರ್ಷದ ಮಗುಗೆ ಏನೋ ನಮ್ಮ ಭಾಷೆನಲ್ಲಿ ಹೇಳೋದಾದರೆ ಭೂತ, ಗಾಳಿ, ದೆವ್ವ ಅಂತೀವಿ.
ಹ್ಞೂ
ಆವಾಹನೆ ಆಗಿ ಯಾವುದೋ ಊರಲ್ಲಿರೋರ ಅಡ್ರೆಸ್ ಹೇಳುತ್ತೆ,
ಹ್ಞೂ ಹ್ಞೂ ಸೊ ಅಲ್ಲಿಗೆ ಹೋಗಿ ನೋಡಿದ್ರೆ ಅದು ಸತ್ಯ ಇರುತ್ತೆ.
ಅಲ್ಲಿಗೆ ಹೋಗಿ ನೋಡಿದ್ರೆ ಅದು ಸತ್ಯ ಇರುತ್ತೆ,
ಸೊ ಆವಾಗ ನಾವು ಅಂದ್ಕೊಬೇಕು ಅದೊಂದು ಶಕ್ತಿ ಇಲ್ಲಿ ಇವ್ರ ಮೇಲೆ ಬಂದೈತೆ ಅಂತ.
ಶಕ್ತಿ ಇದೆ. ಯಾವುದೇ ಸುಮ್ಮ ಸುಮ್ಮನೆ ಯಾರೂ ಮಾಡಿಲ್ಲ, ಅವೈಜ್ಞಾನಿಕವಾಗಿ ಯಾರೇನೂ ಮಾಡಿಲ್ಲ, ಎಲ್ಲ ಚೆಕ್ ಮಾಡಿ ನಮ್ಮ ಪೂರ್ವಿಕರು ಅದನ್ನು ತಿಳಿದೇ ಮಾಡಿರೋದು. ದೈವ ಆವಾಹನೆ ಇದೆ, ಅದನ್ನು ನಾವು ನಡೆಸ್ಕೊಂಡಂಗೆ. ನಾನು ಹೇಳಿದ್ನಲ್ಲ, ಅವ್ರ ಆಹಾರ ಪದ್ಧತಿ, ಅವ್ರ ಪೂಜಾ ಪದ್ಧತಿ, ಅವರು ನಡವಳಿಕೆ ಮೇಲೆ ಅದು ತೀರ್ಮಾನ ಆಗುತ್ತೆ.
ಸೊ ಈಗ ನಾವು ಮೈ ಮೇಲೆ ದೇವನ ದೈವ ದೈವಗಳನ್ನ ಆಹ್ವಾನ ಮಾಡ್ಕೊಬೇಕಂದ್ರೆ ಯಾವೆಲ್ಲ ಒಂದು ಪ್ರೋಸೆಸ್ನ ನಾವು ಅನುಸರಣೆ ಮಾಡಿದ್ರೆ ದೈವ ಆಹ್ವಾನ ಆಗುತ್ತೆ?
ಮೊದಲಿಗೆ ಒಂದು ಸಲ ಮೊದಲನೇ ಸಲ ದೈವನ ನಮಗೆ ಆವೇಶ ಮಾಡ್ಕೊಬೇಕು ಅಂದರೆ ಕೆಲವೊಂದು ವ್ರತ ನಿಯಮ ಇದೆ, ಅದನ್ನು ಪಾಲಿಸ್ಬೇಕು. ಅದಾದ ನಂತರ ಸಾಂಸಾರಿಕ ಜೀವನ ನಡೆಸ್ಬೋದು, ತೊಂದರೆ ಇಲ್ಲ. ಮೊದಲಿಗೆ ನಲವತ್ತೆಂಟು ದಿನಗಳ ಕಾಲ ವ್ರತ ಮಾಡಬೇಕು. ಏನು ಯಾವುದೇ ರೀತಿಯಾದಂಥ ಕೆಟ್ಟ ಯೋಚನೆನ ಮಾಡ್ದಿಲ್ದಂಗೆ, ಸಾಂಸಾರಿಕ ಜ ಸಂಸಾರಿಕರಾದರೆ ಸಾಂಸಾರಿಕ ಜೀವನದಿಂದ ದೂರ ಇರಬೇಕು, ಗಂಡ ಹೆಂಡತಿಯಿಂದ ದೂರ ಇರಬೇಕು. ಮಕ್ಕಳಿಗಾದರೆ ಅವೆಲ್ಲ ಏನು ಬೇಕಾಗಲ್ಲ. ಜೊತೆಗೆ ಅವರು ಯಾವುದೇ ಹೊರಗಡೆ ಉಡ್ ಊಟನ ತಿನ್ನೋ ಹಾಗಿಲ್ಲ. ಮೈಲಿಗೆ ಊಟ ಅಂತೀವಿ ನಾವು, ಅದನ್ನು ಮೈಲಿಗೆ ಊಟನ ತಿನ್ನೋ ಹಂಗಿಲ್ಲ. ಮನೇಲೇ ಶುದ್ಧವಾದ ಅಡುಗೆನ ಮನೇಲಿ ಮಾಡಿಸಿ ತಿನ್ನಬೇಕಾಗತ್ತೆ. ಬೆಳಿಗ್ಗೆ ಪ್ರತಿದಿನ ಬೆಳಿಗ್ಗೆ ಸೂರ್ಯ ಉದಯಿಸೋದಕ್ಕಿಂತ ಮುಂಚೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ನಿತ್ಯಕರ್ಮನ ಮುಗಿಸಿ, ಅದಾದ ನಂತರ ಪೂಜೆ ಮಾಡಿ, ಯಾರು ಇಷ್ಟ ದೇವತೆ ಇರುತ್ತೆ ಆ ಇಷ್ಟ ದೇವತೆನ ಹೋಲ್ಸ್ಕೊಬೇಕು. ಆ ಇಷ್ಟ ದೇವತೆ ಪೂಜೆ ಮಾಡಿ ಆ ನಂತರ ಮುಂದಿನ ಕಾರ್ಯಕ್ರಮಗಳನ್ನ ಮಾಡ್ಕೋಬೇಕು, ಅವ್ರ ಕೆಲಸ ಕಾರ್ಯಗಳನ್ನ.
ಹ್ಞೂ
ಈ ರೀತಿ ಒಂದು ಮಂಡಲ ನಲವತ್ತೆಂಟು ದಿನಗಳು ಮಾಡಿದ್ರೆ ಖಂಡಿತ ಒಲಿತಾರೆ, ಸಾಧ್ಯ.
ಹ್ಞೂ ಸೊ ಇದು ಸಾಧ್ಯ, ಸೂಪರ್. ಸೊ ವೀಕ್ಷಕರೇ, ಇದೊಂದು ದೈವನ ಆವಾಹನೆ ಮಾಡ್ಕೊಳ್ಳೋ ವಿಚಾರ. ಕೆಲವು ಕಡೆ ದೈವ ಕೆಲವ್ರಿಗೆ ಆವಾಹನೆ ಆಗುತ್ತೆ, ಇನ್ನು ಕೆಲವು ಕಡೆ ಪುರೋಹಿತರೇ ಸುಳ್ಳು ಹೇಳ್ತಾರೆ, ಒಂದಷ್ಟು ಏನೋ fake ಇದೆ ಅಂತ ಕೆಲವು ನ್ಯೂಸು. ಸೊ ಕೆಲವು fake ಇದೆ, ಯಾಕಂದರೆ ಕೆಲವು ಎಲ್ಲರ ಮೇಲೂ ದೈವ ಬಂದಿರಲ್ಲ, ಬರೋದು ಇಲ್ಲ. ಕೆಲವು ಕಡೆ ಬರುತ್ತೆ. ಸೊ ಅದು ಸತ್ಯನೂ ಇದೆ. ಬಂದಾಗ ಯಾರೆಲ್ಲ ಏನು ಪ್ರಶ್ನೆ ಕೇಳ್ತಾರೋ ಅವ್ರಿಗೆ ಒರಿಜಿನಲ್ ವಿಚಾರ ಹೇಳಿದಾಗ ಮಾತ್ರ ಅದನ್ನು ನಾವು ಸತ್ಯ ಅಂತ ನಾವು ತಿಳ್ಕೊತೀವಿ. ಸೊ ಒರಿಜಿನಲ್ ದೈವ ಇವ್ರ ಮೇಲೆ ಆಹ್ವಾನ ಆಯಿತು ಅಂತ ನಾವು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಬಂದುಬಿಡುತ್ತೆ ನಮಗೆ, ಅದು ಬರುತ್ತೆ. ಸೊ ಈ ವಿಚಾರ ಇದ್ರ ಹಿಂದೆ ಏನೆಲ್ಲ ಒಂದಷ್ಟು ಸೊ ವಿಚಾರಗಳಿರ್ತವೆ, ನಡೀತದೆ, ಆ ವಿಚಾರನ rajan thimmaiah ಅವರು ತಿಳಿಸವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಸಾಕಷ್ಟು ಇದ್ದಾವೆ, ದೈವದ್ದು ಸಂಬಂಧಪಟ್ಟದ್ದು ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.